Chandru uh, sir for creating such a successful, I won't say a show, but a brand in itself in Bombat Bhojana for Star Suvarna. And uh, I would say we are proud of this. Uh, it would be wrong to say partnership, but it's like a family bonding that we've established over the years. And uh, uh, true to the promise of food, I think uh, he is a food scientist and an inventor rather than, you know, a celebrity chef. Yes, he is a celebrity chef, but uh, to be able to pull off thousand episodes means two thousand plus recipes. And uh, to keep the audience engaged for it is truly a commendable achievement. Uh, I, I again thank you on behalf of Star Suvarna. Uh, big thank you to all the viewers and audience of Star Suvarna, because without them it would not have been possible. And uh, thanks to my team, uh, Varsha, Mini, Madan, uh, for continuous uh, hard work uh, that they have put in, and uh, Sandeep for taking the brand places through his marketing efforts. Thank you.
ಎಲ್ಲರೂ ಒಂದು ಇತಿಹಾಸ ಸೃಷ್ಟಿಸ್ತಾ ಇರುವಂತಹ ಒಂದು ಕಾರ್ಯಕ್ರಮದ ಆ, ಪರವಾಗಿ ಆ, ಇಲ್ಲಿ ಬಂದಿದ್ದೀವಿ. ಆ, ಇದು ಸಾಧ್ಯ ಆಗಿರೋದು ನಮ್ಮ ಆ, ಸೌರಭ್ ಆವಾಗಲೇ ಹೇಳಿದ ಹಾಗೆ ಎಲ್ಲರಿಗೂ ಈ ಪದವನ್ನ, ಈ ತೂಕಬದ್ಧವಾಗಿರುವಂತಹ ಪದವನ್ನ ಉಪಯೋಗಿಸಕ್ಕಾಗಲ್ಲ. ಏಕಮೇವ ಅದ್ವಿತೀಯ ಅನ್ನೋದು ಸಿಹಿ ಕಹಿ ಚಂದ್ರು ಸರ್ ಅವರಿಗೆ ಮಾತ್ರ ಸಲ್ಲುತ್ತೆ. ಸೊ ಅವರ ಈ ಒಂದು ಮೈಲಿಗಲ್ಲನ್ನ ಸ್ಟಾರ್ ಸುವರ್ಣ ಜೊತೆ ಅವ್ರು ಆಚರಿಸ್ತಾ ಇರುವಂತಹ ಈ ಮೈಲಿಗಲ್ಲನ್ನ ಸಂಭ್ರಮಿಸೋಕೆ ಇಲ್ಲಿರುವ ಎಲ್ಲ ಬೊಂಬಾಟ್ ಅತಿಥಿಗಳಿಗೂ ನಮಸ್ಕಾರ, ಸ್ವಾಗತ. ಆ, ಬೊಂಬಾಟ್ ಭೋಜನವನ್ನ ಕಾರ್ಯಕ್ರಮ ಅಂತ ಹೇಳಕ್ಕೆ ಹೇಳುವುದು ಬ- ಬಹುಶಃ ತಪ್ಪಾಗುತ್ತೆ. ಕಾರಣ ಆ, ನದಿ ಮೂಲ ಋಷಿ ಮೂಲ ಹುಡುಕ್ಬಾರ್ದು ಅಂತಾರೆ. ಹಾಗೆ ಬೊಂಬಾಟ್ ಭೋಜನ ಯಾವಾಗ ಶುರು ಆಯ್ತು ಅನ್ನೋ ಮೂಲನ ಹುಡುಕಕ್ ಆಗಲ್ಲ. ಇದು ಪರಂಪರೆ ತರ ನಡ್ಕೊಂಡ್ ಬರ್ತಾನೆ ಇದೆ ಸ್ಟಾರ್ ಸುವರ್ಣನಲ್ಲಿ. ಆ, ಮೂರುವರೆ ವರ್ಷದ ಮುಂಚೆ ಈ ಸಾವಿರ ಎಪಿಸೋಡ್ ಇವತ್ತೇನು ನಾವು ಸಂಭ್ರಮಿಸ್ತಾ ಇದ್ದೀವಿ, ಇದನ್ನು ಶುರು ಮಾಡುವಾಗ ನಾನು ಚಂದ್ರು ಸರ್ ಕಾಲ್ ಮಾಡಿದಾಗ ಶುರು ಮಾಡೋಣ ಅಂತ ಕೇಳಲಿಲ್ಲ, ಮತ್ತೆ ಪ್ರಾರಂಭಿಸೋಣ ಅಂತ ಕೇಳಿದೆ. ಸೊ ಹಾಗಾಗಿ ಬೊಂಬಾಟ್ ಭೋಜನ ಮತ್ತು ಸ್ಟಾರ್ ಸುವರ್ಣ ಜೊತೆ ಜೊತೆಯಾಗಿ ಸಂಬಂಧವನ್ನ ಬೆಳೆಸ್ಕೊಂಡು ಇಷ್ಟ್ರ ಮಟ್ಟಿಗೆ ಆಗಿದೆ. ಅದು ಸಾಧ್ಯ ಆಗಿರೋದು ನಮ್ಮ ಕರ್ನಾಟಕದ ಶಕ್ತಿ, ನಮ್ಮ ಕನ್ನಡ ಸಿನಿಮಾ ರಂಗದ ಶಕ್ತಿ, ನಮ್ಮ ಕರ್ನಾಟಕದ ಕನ್ನಡದ ಟಿವಿ ಮಾಧ್ಯಮದ ಶಕ್ತಿ ಸಿಹಿ ಕಹಿ ಚಂದ್ರು ಸರ್ ಅವರಿಂದ ಮಾತ್ರ.
ಸಾವಿರ ಎಪಿಸೋಡ್ ಅನ್ನೋದು ಒಂದು ಎಪಿಸೋಡ್ನಲ್ಲಿ ಮೂರರಿಂದ ನಾಲ್ಕು ಅಡುಗೆಗಳು ಬರುತ್ತೆ. ಅದು ಇಂಟು ಸಾವಿರ ಅಂತ ಲೆಕ್ಕ ಹಾಕೋಬೇಕು. ಒಂದು ದಿನ ಮನೆಯಲ್ಲಿ ಮಾರನೇ ದಿನ ಏನಪ್ಪ ಅಡುಗೆ ಮಾಡ್ಲಿ, ಯಾರು ಮಾತಾಡ್ಸ್ಬೇಡಿ, ಅಡುಗೆ ಏನು ಅಂತ ಕೇಳಬೇಡಿ, ಇರಿಟೇಟ್ ಆಗುತ್ತೆ ಅನ್ನೋ ಅಷ್ಟು ಫ್ರಸ್ಟ್ರೇಷನ್ ನಮಗೆಲ್ಲ ಬಂದಿರ್ಬೋದು. ದಿನ ಒಂದ್ ಅನ್ನ ಸಾರು, ಒಂದ್ ಚಿತ್ರಾನ್ನ, ಒಂದ್ ಉಪ್ಪಿಟ್ಟು ಮಾಡೋರಿಗೆ. ಆದ್ರೆ ಸರ್ ಹಗಲು ರಾತ್ರಿ ಹೊಸ ತರಹದ ಅಡುಗೆಗಳನ್ನ ಹೇಗೆ ಮಾಡೋದು, ಹೇಗೆ ಸೃಷ್ಟಿಸ್ಲಿ, ಹೇಗೆ ಈ ಸಾವಿರ ಎಪಿಸೋಡ್ಗಳನ್ನ ಅಥವಾ ಬೊಂಬಾಟ್ ಭೋಜನ ಅನ್ನುವಂತಹ ಈ ಲೆಗಸಿಯನ್ನ ಪ್ರತಿನಿತ್ಯ ಒಂದು ಸೆಕೆಂಡು ಬಿಡದೆ ಒಂದು ತಪಸ್ಸು ಮಾಡಿ ಇವತ್ತು ಇಲ್ಲಿ ಆ ತಪಸ್ಸಿನ ಫಲವನ್ನ ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಅದು ಸಾಧ್ಯ ಆಗಿರೋದು ಸಿಹಿ ಕಹಿ ಚಂದ್ರು ಸರ್ ಇಂದ ಮಾತ್ರ. ಚಂದ್ರು ಸರ್ ಅವರ ಪ್ರೊಡಕ್ಷನ್ ಹೌಸ್, ಅದರ ಶಕ್ತಿ ಅಮ್ಮ ಸಿಹಿ ಕಹಿ ಗೀತಾ ಅವರು. ನಮ್ಮ ಕಾರ್ಯಕ್ರಮದಲ್ಲಿ ಸರ್ ಹೇಳಿದಾಗೆ ಯಾವಾಗ್ಲೂ ಹೇಳ್ತೀವಿ, ಎರಡು ಕಣ್ಣು, ಒಂದು ಸಿಹಿ ಕಹಿ ಚಂದ್ರು ಆದ್ರೆ ಒಂದು ಗೌರಿ ಅಮ್ಮ ಅವರು. ಇವ್ರಿಬ್ಬರು ಇಲ್ಲದೆ ನಾವು ಬೊಂಬಾಟ್ ಭೋಜನವನ್ನ ಕಲ್ಪಿಸ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಇವ್ರಿಬ್ಬ.
ಇವತ್ತು ಈ ಸಾವಿರದ ಸಂಭ್ರಮ ಅನ್ನುವಂಥದ್ದು ತುಂಬಾ ಸಂಭ್ರಮ ಆಗ್ತಾ ಇದೆ. ಚಂದ್ರು ಅವರು ಹೇಗೆ ಒಂದು ಕಾರ್ಯಕ್ರಮನ ಮಾಡ್ತಾರೆ ಅನ್ನೋಕ್ಕೆ ಒಳಗಡೆ ಬಾಗಿಲಿಂದ ಬರುವಾಗಲೇ ಗೊತ್ತಾಯಿತು ಎಷ್ಟು ಅಭಿರುಚಿ ಅವರದ್ದು, ಎಂತಹ ಸಂಭ್ರಮ ಅವರದ್ದು. ಯಾವುದೇ ಕೆಲಸವನ್ನು ಮಾಡಿದ್ರು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಚಂದ್ರು ಅವರಿಗೆ ಎಷ್ಟು ಹೇಳಿದ್ರೂ ಸಾಲದು. ದಿನ ನೋಡ್ತಾ ಇರ್ತೀನಿ, ಆದರೂ ಇವತ್ತು ನಾನು ಬಾಗಿಲು ನಾವು ಯಾವಾಗ ಅಲ್ಲಿ ಕಾರು ಇಂದ ಇಳಿದು ಬಂದೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ತುಂಬ ಖುಷಿಯಾಯಿತು. ಎಷ್ಟು ಅದ್ಭುತವಾಗಿ ಒಂದು ನಿರ್ಮಾಣವನ್ನು ಮಾಡಿದ್ದಾರೆ ಈ ಕಾರ್ಯಕ್ರಮನ ಅಂತ ಹೇಳಿ ಮೊದಲು ಅವರಿಗೆ ಅಭಿನಂದಿಸ್ತೀನಿ. ಮತ್ತು ಅವರು ಕೇವಲ ರುಚಿಕಟ್ಟಾಗಿ ಅಡಿಗೆಯನ್ನು ಮಾಡ್ತಕ್ಕಂಥದ್ದಲ್ಲ, ಯಾಕೆಂದರೆ ಪ್ರತಿದಿನ ನಾನು ಅವ್ರು ಮಾಡೋದನ್ನು ಸಾಕಷ್ಟು ತಿಂದಿದ್ದೀನಿ. ಆದರೆ ಅವರು ಅಡಿಗೆ ಮಾಡುವಾಗಲೇ ಅವರ ಮುಖದಲ್ಲಿ ನವರಸಗಳನ್ನು ತೋರಿಸ್ತಕ್ಕಂತಹ ಅಭಿನಯ ಅವರಲ್ಲಿದೆ. ಅವ್ರ ಮುಖ ನೋಡ್ತಾ ಇದ್ರೆ ಸಾಕು, ನೀವು ಅಡಿಗೆಯಲ್ಲಿ ಏನೇನು ರುಚಿ ಬಂದಿದೆ ಎಲ್ಲನೂ ಗೊತ್ತಾಗೋಗುತ್ತೆ. ಅಂತಹ.
ಭೋಜನ.
Hats off to sir. ಈ ಜೋಶು ಸಾಲದು ಆಗಿಲ್ಲ ಅಂತ ಗೊತ್ತು, ಬಟ್ ಚಪ್ಪಾಳೆ ಜೋರಾಗಿ ಬರಬೇಕು.
ಅವ್ರ ಕೈಯಿಂದ ಜಾದು ಮೂಲಕ ಪುಸ್ತಕವನ್ನ.
ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ನನಗೆ ಬೊಂಬಾಟ್ ಭೋಜನ ಮಾಡುವಂಥ ಒಂದು ಅವಕಾಶವನ್ನು ಸ್ಟಾರ್ ಸುವರ್ಣ ವಾಹಿನಿ, ಆಗ ಏಷ್ಯಾನೆಟ್ ಸುವರ್ಣ ಆಗಿತ್ತು, ನನಗೆ ಅವಕಾಶ ಮಾಡಿಕೊಟ್ರು. ಆವಾಗ ಬೊಂಬಾಟ್ ಭೋಜನ ಶುರು ಮಾಡಿದ್ದು. ನಾನು ಅವರಿಗೆ ನಾನು ಐವತ್ತು ಎಪಿಸೋಡ್ ಮಾಡ್ತೀನಿ ಅಷ್ಟೇ, ಅದ್ರ ಮೇಲೆ ಮಾಡಲ್ಲ ಅಂತ ಹೇಳಿದ್ದೆ. ಯಾಕೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ, ತೊಂಬತ್ತ ಒಂದನೇ ಇಸ್ವಿನಲ್ಲಿ ದೂರದರ್ಶನಕ್ಕೆ ಒಂದು ರಸಪಾಕ ಅಂತ ಒಂದು ಅಡುಗೆ ಕಾರ್ಯಕ್ರಮ ಮಾಡಿದ್ದೆ. ಆ ಕಾರ್ಯಕ್ರಮ ಎಷ್ಟು ಜನಪ್ರಿಯವಾಗಿತ್ತು ಅಂದರೆ ಜನ ನಾನು ಆ್ಯಕ್ಟರ್ ಅನ್ನೋದನ್ನು ಮರ್ತೋಗ್ಬಿಟ್ಟಿದ್ರು, ಅಡುಗೆಯವನು ಅನ್ಕೊಂಡ್ಬಿಟ್ಟಿದ್ರು. ಐಡೆಂಟಿಟಿ ಕ್ರೈಸಿಸ್ ಅಂದ್ಬಿಟ್ಟು ಅದನ್ನು ನಿಲ್ಲಿಸ್ಬಿಟ್ಟಿದ್ದೆ. ಅದಾದಮೇಲೆ ಎರಡು ಸಾವಿರದ ಒಂದರಲ್ಲಿ ನೀವು ಆ ಪ್ರೋಗ್ರಾಮ್ ಮಾಡಬೇಕು ಅಂತ ಕೇಳಿದಾಗ ನಾನು ನಾನು ಮಾಡಲ್ಲ, ನನಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಜನ ನಾನು ಆ್ಯಕ್ಟರ್ ಅನ್ನೋದನ್ನು ಮರ್ತೋಗ್ಬಿಡ್ತಾರೆ, ಅಡುಗೆಯವನು ಅನ್ಕೊಂಡ್ಬಿಡ್ತಾರೆ, ನನ್ನ ಐಡೆಂಟಿಟಿ ಆ್ಯಕ್ಟರು, ಸೊ ನಾನೊಂದು ಐವತ್ತು ಎಪಿಸೋಡ್ ಮಾಡ್ತೀನಿ, ಅದ್ರ ಮೇಲೆ ಮಾಡಲ್ಲ ಅಂತ ಹೇಳಿದೆ. ಆಗ ವಿನೋದ್ ಚಮತ್ ಅಂತ ಅವರು ನನಗೆ, ನೀವು ಶುರು ಮಾಡಿ ಆಮೇಲೆ ನೋಡೋಣ ಅಂತ. ಆ ಐವತ್ತು ಎಪಿಸೋಡ್ ಇಲ್ಲಿ ತನಕ ಕರ್ಕೊಂಡ್ಬಂದಿದೆ. ಇಲ್ಲಿವರೆಗೂ ನಾನು ಎರಡು ಸಾವಿರ ಸಂಚಿಕೆಗಳನ್ನು ಮಾಡಿದ್ದೀನಿ ಬೊಂಬಾಟ್ ಭೋಜನದ್ದು. ಎರಡು ಸಾವಿರದ ಒಂದರಿಂದ ಆರು ಸೇರಿಸಿ, ಈಗ ನಾನು ಮಾಡಿರೋದು ಸೇರಿಸಿ, ಎಲ್ಲ ಸೇರಿಸಿ ಎರಡು ಸಾವಿರ ಸಂಚಿಕೆ ಆಗಿದೆ. ಎರಡು ಸಾವಿರ ಸಂಚಿಕೆಯಲ್ಲಿ ಒಂದೇ ಒಂದು ಅಡುಗೆ ಕೂಡ ರಿಪೀಟ್ ಮಾಡಿಲ್ಲ ನಾನು ಮಾಡಿರೋದು. ಅದು ಅದಕ್ಕೆ ನಾನು ಸಂಪೂರ್ಣವಾಗಿ ನಾನು ನನ್ನ ಕೃತಜ್ಞತೆಗಳನ್ನು ಸುವರ್ಣ ವಾಹಿನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ನನಗೆ ಒಂದು ದಿವಸ ಇದ್ದಕ್ಕಿದ್ದಂಗೆ ಬೆಳಗ್ಗೆ ಏಳು ಎಂಟು ಗಂಟೆಗೆಲ್ಲ ವರ್ಷ ಫೋನ್ ಬಂತು. ಫೋನ್ ಮಾಡಿ ಈ ಥರ ಕಾರ್ಯಕ್ರಮ ಮತ್ತೆ ಮಾಡಬೇಕು ಮಾಡಿ ಅಂದರು. ನಾನು ಹೌದಾ, ನಿಜವಾಗ್ಲೂನಾ ಅಂತ ಕೇಳಿದೆ. ಹೌದು ಮಾಡಬೇಕು ಅಂದರು. ಸರಿ ಮಾಡ್ತೀನಿ ಅಂದೆ. ಈಗ ಒಂದು ಹದಿನೈದು ದಿವಸದಲ್ಲಿ ಏರಲ್ಲಿ ಬರೋಕ್ಕಾಗತ್ತಾ ಅಂತ ಕೇಳಿದ್ರು. ನನಗೆ ಕೊಟ್ಟಿದ್ದ ಟೈಮ್ ಅಷ್ಟೇ. ಹೌದಾ, ಅಷ್ಟು ಬೇಗ ಬರಬೇಕಾ, ಆಯಿತು ಮಾಡೋಣ, ಏನು ಮಾಡ್ತೀರಾ ಅಂತ ನಮಗೆ ಒಂಚೂರು ಡೀಟೇಲ್ಸ್ ಕೊಟ್ಬಿಡಿ ಅಂದರು. ನನಗೆ ಈ ಮಾತು ನನಗೆ ಫೋನ್ ಬಂದಿದ್ದು ಎಂಟು ಗಂಟೆಗೆ, ಹತ್ತು ಗಂಟೆಗೆ ನಾನು ಮೇಲ್ ಮಾಡಿದೆ, ಏನು ಮಾಡ್ತೀನಿ ಈ ಬೊಂಬಾಟ್ ಭೋಜನ ಈ ಸೀಸನ್ನಲ್ಲಿ ಅಂತ ಮೇಲ್ ಮಾಡಿದಾಗ ಹತ್ತು ಹತ್ತುವರೆಗೆ ನನಗೆ ಅಪ್ರೂವಲ್ ಬಂದ್ಬಿಡ್ತು. ಅದಾದಮೇಲೆ ಅದು ಹೆಂಗೆ ಮಾಡಿದೆ ನಿಜವಾಗ್ಲೂ ಗೊತ್ತಿಲ್ಲ. ಹದಿನೈದು ದಿವಸದಲ್ಲಿ ಇವರ ನೇರ್ ಆ ಸೆಟ್ ರೆಡಿ ಮಾಡಿ ಅಡುಗೆಗಳನ್ನ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋ ಸಾಮಾನುಗಳೆಲ್ಲ ಕೊಂಡ್ಕೊಂಡು ಬಂದು ಒಂಥರ ಸ ಹಬ್ಬದ ವಾತಾವರಣ, ಸಂಭ್ರಮ ನಮ್ಮ ಇಡೀ ಯೂನಿಟಲ್ಲಿ ಅದನ್ನು ಮಾಡಿ ಶುರು ಮಾಡಿದ್ದು. ನಿರಂತರವಾಗಿ ಒಂದು ದಿನ ತಪ್ಪಿಸದೆ ಇದು ಟೆಲಿಕಾಸ್ಟ್ ಆಗಿದೆ. ಒಂದು ದಿನಕ್ಕೂ ರಿಪೀಟ್ ಆಗಿಲ್ಲ ಎಪಿಸೋಡ್ಗಳು, ಎಲ್ಲವೂ ಫ್ರೆಶ್ ಎಪಿಸೋಡ್ಸು. ಕೋವಿಡ್ ಬಂದಾಗ ನಮ್ಮ ಇಡೀ ತಂಡ ನಮ್ಮ ಸೆಟ್ಟಲ್ಲೇ ಸೆಟ್ಲಾಗ್ಬಿಟ್ಟಿದ್ವಿ, ಹೊರಗೆ ಬರಲಿಲ್ಲ. ಅಲ್ಲೇ ಮನೆ ಮಾಡ್ಕೊಂಡಂಗೆ ಎಲ್ಲ ಅಲ್ಲೇ ಅಲ್ಲೇ ಶೂಟಿಂಗ್ ಮಾಡು, ಅಲ್ಲೇ ಅಡುಗೆ ಮಾಡು, ಅಲ್ಲೇ ಊಟ ಮಾಡು, ಅಲ್ಲೇ ಸ್ನಾನ ಮಾಡು, ಅಲ್ಲೇ ಬಟ್ಟೆ ಬದಲಾಯಿಸ್ಕೊ, ಅಲ್ಲೇ ಅಡುಗೆ ಮಾಡು, ಅಲ್ಲೇ ಶೂಟಿಂಗ್ ಮಾಡು, ಹಂಗೆ ಮಾಡ್ತಾಯಿದ್ವಿ. ಸುಮಾರು ಒಂದು ತಿಂಗಳ ಕಾಲ, ತಿಂಗಳು ಅಲ್ಲೇ ಇದ್ವಿ ನಾವು. ಮತ್ತು ನಮ್ಮ ಎಡಿಟರ್ಸ್ಗೆ ಕೂಡ ಆವಾಗ ಕೋವಿಡ್ ಬಂದು ಅವರೂ ಕೂಡ ಎಡಿಟಿಂಗ್ ರೂಮಿಂದ ಹೊರಗೆ ಹೋಗಲಿಲ್ಲ. ಹದಿನಾಲ್ಕು ದಿವಸ ಎಡಿಟಿಂಗ್ ರೂಮಲ್ಲೇ ಇದ್ದುಕೊಂಡು, ಆ, ಅಲ್ಲೇ ಏನೋ ಕ್ವಾರಂಟೈನ್ ಮಾಡಿಕೊಂಡು ಎಡಿಟಿಂಗ್ ಮಾಡಿಕೊಂಡು, ಒಟ್ಟಾರೆ ಹೇಳಬೇಕು ಅಂದರೆ ಒಂದು ದಿನಾನೂ ಟೆಲಿಕಾಸ್ಟ್ ತಪ್ಪಿಸದೇ ಇರೋ ಹಾಗೆ ಮಾಡಿದ್ವಿ ನಾವು. ಅದು.